ತುಂಬ ಶಕ್ತಿ ಇದೆ, ಪವರ್ಫುಲ್ ಇದೆ ಇದು. ಏನು ಅನ್ಕೊಂಡ್ರು ಆಗುತ್ತೆ. ಆ ನಮ್ಮ
ನಮಗೇನೋ ಆರೋಗ್ಯ ಸಮಸ್ಯೆ ಇತ್ತು, ನಮ್ಮ ಅಂಗಡಿದು ಆರೋಗ್ಯದ್ದು ಪರವಾಗಿಲ್ಲ, ಬಂದು ಹೋದ್ಮೇಲೆ ಸ್ವಲ್ಪ ಪರವಾಗಿಲ್ಲ.
ಅವರಿಗೆ ವಾಗ್ದಾನ ಇರ್ತದೆ. ಸ್ವತಃ ನೀವೇ ಅಮ್ಮನವರನ್ನ ಕೇಳಿ ನಿಮ್ಮ ಸಮಸ್ಯೆಗೆ ಉತ್ತರವನ್ನು ಕೊಡುವಂಥದ್ದು ಇರ್ತದೆ.
ನೋಡಿದ್ದು. ಆಮೇಲೆ ಇಲ್ಲಿ ಬಂದಮೇಲೆ ನಾವು ಅನ್ಕೊಂಡಿದ್ವಿ, ಒಂದು ಮನಸ್ಸಲ್ಲಿ ಅನ್ಕೊಂಡಿದ್ವಿ, ಬಟ್ ಅದಾಗಿದೆ. ಸೈಟ್ ತೊಗೊಬೇಕು ಅಂತ ಅನ್ಕೊಂಡಿದ್ವಿ, ಅದಾಗಿದೆ.
ಆ ತಿಂಗಳಲ್ಲಿ ಮೂರನೇ ಶುಕ್ರವಾರ ಬಹಳಷ್ಟು ವಿಶೇಷವಾಗಿರುವಂಥ ದಿನ ಆ ಅಮ್ಮನವರಿಗೆ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೇನೆ. ತಮಗೆಲ್ಲರಿಗೂ ಶ್ರೀ ಭದ್ರಕಾಳಿ ಅಮ್ಮನವರು ಒಳ್ಳೆ ಆರೋಗ್ಯ ಮತ್ತು ಆಯಸ್ಸನ್ನು ಕೊಡಲಿ ಅಂತ ಈ ವಿಡಿಯೋ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋ ಮುಖಾಂತರ ನಿಮಗೆ ಪರಿಚಯ ಮಾಡಿಸ್ತಾ ಇರುವ ದೇವಸ್ಥಾನ ಯಾವುದಂದರೆ ಶ್ರೀ ಭದ್ರಕಾಳಿ ಪ್ರತ್ಯಂಗಿರ ದೇವಿ ಶಕ್ತಿಪೀಠ. ಈ ದೇವಸ್ಥಾನ ತಾವರೆಕೆರೆ ಹತ್ರ ಒಂದು ಪುಟ್ಟ ಗ್ರಾಮದಲ್ಲಿ ಅಮ್ಮನವ್ರು ನೆಲೆಸಿದ್ದಾರೆ. ಅಮ್ಮನವ್ರಿಗೆ ತುಂಬ ಶಕ್ತಿ ಇದೆ ಅಂತ ಇಲ್ಲಿ ಬಂದವರೆಲ್ಲ ಹೇಳ್ತಾರೆ. ಯಾಕಂದರೆ ಅವ್ರಿಗೆ ಅಮ್ಮನವರು ಅವ್ರ ಕನಸಲ್ಲಿ ಹೋಗಿ ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಇಲ್ಲಿ ದೇವಸ್ಥಾನಕ್ಕೆ ಬಂದವರೆಲ್ಲ ಅಮ್ಮನವ್ರ ಬಗ್ಗೆ ಹೇಳ್ತಾ ಇದ್ದಾರೆ. ನಿಮಗೇನಾದರೂ ಮಾಟ ಮಂತ್ರ ಮತ್ತು ಶತ್ರುಬಾಧೆ ಮತ್ತು ಹಣಕಾಸಿನ ಸಮಸ್ಯೆ ಈ ಥರ ಏನೇ ಸಮಸ್ಯೆ ಇದ್ದರೂ ಬರೋ ಶುಕ್ರವಾರ ಪೌರ್ಣಿಮೆಯಂದು ಸ್ವತಃ ಭಕ್ತಾದಿಗಳೇ ಅಮ್ಮನವ್ರ ಹತ್ರ ಪ್ರಶ್ನೆ ಕೇಳೋ ಒಂದು ಅವಕಾಶ ಕಲ್ಪಿಸಿದ್ದಾರೆ. ಮತ್ತು ಇನ್ನೂ ಏನೆಲ್ಲ ಸೇವೆಗಳು ಇರುತ್ತೆ ಅಂತ ಇಲ್ಲಿ ಸ್ವಾಮಿಗಳನ್ನು ಕೇಳಿ ತಿಳಿಯೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇದೇ ಮೊದಲ ಬಾರಿಗೆ ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡುವ ಮುಖಾಂತರ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ.
Bhadrakali ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು. ಈ ತಾಯ ಪೂಜೆಗೈದರೆ ಜನುಮದ ಪಾಪವೆಲ್ಲವೂ ದೂರವು.
ಎಲ್ಲರಿಗೂ ನಮಸ್ಕಾರ. ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಶ್ರೀ ಕ್ಷೇತ್ರ ಕಾಳಪ್ಪನಲ್ಲಿ ನೆಲೆಸಿರುವಂತಹ bhadrakali ಸಮೇತ ಶಿವಶಕ್ತಿ ನೆಲೆಸಿರುವಂತಹ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಮುಂದೆ ಬರುವಂತ ಹುಣ್ಣಿಮೆಯಲ್ಲಿ ಬಹಳಷ್ಟು ವಿಶೇಷವಾಗಿರುವಂಥ ದಿನ. ಹಾಗಾಗಿ ಮಹಾ ಅಮ್ಮನವರಿಗೆ ರುದ್ರಾಭಿಷೇಕ ಆದ ನಂತರ ಹೂವಿನ ಅಲಂಕಾರ ಇರ್ತದೆ. ಮತ್ತೆ ಅಮ್ಮನವರಿಗೆ ವಾಗ್ದಾನ ಇರ್ತದೆ. ಸ್ವತಃ ನೀವೇ ಅಮ್ಮನವರನ್ನ ಕೇಳಿ ನಿಮ್ಮ ಸಮಸ್ಯೆಗೆ ಉತ್ತರವನ್ನು ಕೊಡುವಂಥದ್ದು ಇರ್ತದೆ. ಆ ಹುಣ್ಣಿಮೆಗೆ ಬಹಳಷ್ಟು ವಿಶೇಷವಾದ ಪೂಜೆಗಳಿರ್ತದೆ. ಮತ್ತೆ ಸಂಜೆ ಐದು ಗಂಟೆಗೆ ಮಹಾಪ್ರತ್ಯಂಗಿರಿ ಯಾಗ ಇರ್ತದೆ. ಆ ಯಾಗಕ್ಕೆ ಭಾಗವಹಿಸಿ ಆ ಹುಣ್ಣಿಮೆ ದಿವಸ ಬಂದು ಅಮ್ಮನವರಿಗೆ ಸೇವೆ ಮಾಡಿ ಮಂಗಳ ದ್ರವ್ಯ ಸ್ನಾನವನ್ನು ಮಾಡಿ ಇಲ್ಲಿರುವಂಥ ಹರಕೆಯನ್ನು ತೀರಿಸಿ ಆ ಹೋಮಕ್ಕೆ ಭಾಗವಹಿಸಿದಾಗ ನಿಮ್ಮ ಎಲ್ಲ ಸಮಸ್ಯೆಗಳು ಅತಿ ಶೀಘ್ರದಲ್ಲಿ ಪರಿಹಾರ ಆಗುವಂಥದ್ದು ವಿಶೇಷ.
ಹಾಗಾಗಿ ಇನ್ನೊಂದು ವಿಶೇಷತೆ ಏನಂತಂದ್ರೆ, ಸ್ವತಃ ನಿಮ್ಮ ಪ್ರಶ್ನೆಗೆ ಅಮ್ಮನವರು ಉತ್ತರ ಕೊಡುವಂಥದ್ದು ಇರ್ತದೆ. ಹುಣ್ಣಿಮೆಗೆ ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ ವಾಗ್ದಾನ ಇರ್ತದೆ ಅಮ್ಮನವ್ರದ್ದು. ಬಂದು ಸ್ವತಃ ನೀವೇ ಕೇಳಿ ಸಮಸ್ಯೆಗೆ ಉತ್ತರವನ್ನು ಪಡ್ಕೊಳ್ಳುವಂಥದ್ದು ಇರ್ತದೆ. ಬಂದು ಅಮ್ಮನವರ ಸೇವೆಯನ್ನು ಮಾಡಿ ಮಹಾ ಹುಣ್ಣಿಮೆಗೆ ಬಂದು ಬರುವಂಥ ಶುಕ್ರವಾರ ದಿನ ಹುಣ್ಣಿಮೆ ಇರ್ತದೆ. ಬಂದು ಸೇವೆಯನ್ನು ಮಾಡಿ ಅಮ್ಮನವರಿಗೆ ಸಲ್ಲಿಸಿ ಪ್ರತ್ಯಂಗಿರಿ ಯಾಗಕ್ಕೆ ಭಾಗವಹಿಸಿ ನಿಮಗಿರುವಂಥ ಎಲ್ಲ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ಕ್ಷೇತ್ರದ ಒಂದು ವಿಶೇಷತೆ. ಮತ್ತೆ ಈ ಕ್ಷೇತ್ರದಲ್ಲಿ ಪ್ರತಿ ಹುಣ್ಣಿಮೆ, ಪ್ರತಿ ಅಮಾವಾಸ್ಯೆಗೆ, ಮತ್ತೆ ಆ ತಿಂಗಳಲ್ಲಿ ಮೂರನೇ ಶುಕ್ರವಾರ ಬಹಳಷ್ಟು ವಿಶೇಷವಾಗಿರುವಂಥ ದಿನ ಆ ಅಮ್ಮನವರಿಗೆ. ಹಾಗಾಗಿ ಮೂರನೇ ಶುಕ್ರವಾರ ಅಂತಂದ್ರೆ ಮಹಾರುದ್ರಾಭಿಷೇಕ ಇರ್ತದೆ ಅಮ್ಮನವರಿಗೆ. ರಾಹುಕಾಲದಲ್ಲಿ ಮಹಾರುದ್ರಾಭಿಷೇಕ ಇರ್ತದೆ. ಆ ರಾಹುಕಾಲದಲ್ಲಿ ಮಹಾರುದ್ರಾಭಿಷೇಕಕ್ಕೆ ಭಾಗವಹಿಸಿದಾಗ ನಮ್ಮ ಜೀವನದಲ್ಲಿರುವಂತ ಎಲ್ಲ ಕಷ್ಟಗಳ ಸಂಪೂರ್ಣವಾಗಿ ಪರಿಹಾರ ಆಗ್ತದೆ. ಯಾಕಂದ್ರೆ ಅಭಿಷೇಕ ಪ್ರಿಯಾದ ಅಮ್ಮನವರಿಗೆ ಅಭಿಷೇಕವನ್ನು ಮಾಡಿಸಿದಾಗ ಆ ನಮ್ಮಲ್ಲಿರುವಂತ ಸಂಕಷ್ಟಗಳ ನಿವಾರಣೆ ಮಾಡಿ ನಾವು ಕೇಳಿದನ್ನ ಪ್ರಸಾದವಾಗಿ ನೀಡುವಂತವಳು ಆ ತಾಯಿಯಾಗಿರ್ತಾಳೆ. ಹಾಗಾಗಿ ಬಂದಂತ ಮಕ್ಕಳಿಗೆ ತಾಯಿ ಸ್ವರೂಪಗಳಾಗಿ ಮತ್ತೆ ಅವರಲ್ಲಿ ಆ ತಾಯಿಯ ಒಂದು ಶಕ್ತಿಯನ್ನು ತುಂಬಿ ಅವರ ಕಷ್ಟಗಳನ್ನ ಕಣ್ಣೀರು ಒರೆಸಿ ಅವರಿಗೆ ಅಷ್ಟೈಶ್ವರನ ದಯಪಾಲಿಸುವಂತವಳೆ bhadrakali ಮತ್ತು ಮುಕ್ಕಂಡೇಶ್ವರ. ಬಂದು ಅಮ್ಮನವರ ಸೇವೆ ಮಾಡಿ ಎಲ್ಲರಿಗೂ ಆ ದೇವಿಯ ಅನುಕೂಲ ಮಾಡಲಿ ಅಂತೇಳಿ ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.
ನನ್ನ ಹೆಸರು ಚಂದನ ಅಂತ, ಹೊಸರೋಡಿಂದ ಬಂದಿರೋದು ನಾನು. ಇದು ನಮ್ಗೆ ಗೊತ್ತಾಗಿದ್ದು ಬಂದು ಯೂಟ್ಯೂಬಲ್ಲಿ ನಮ್ಮ ತಾಯಿಯವರು ನೋಡಿದ್ದು. ಆಮೇಲೆ ಇಲ್ಲಿ ಬಂದಮೇಲೆ ನಾವು ಅನ್ಕೊಂಡಿದ್ವಿ, ಒಂದು ಮನಸ್ಸಲ್ಲಿ ಅನ್ಕೊಂಡಿದ್ವಿ, ಬಟ್ ಅದಾಗಿದೆ. ಸೈಟ್ ತೊಗೊಬೇಕು ಅಂತ ಅನ್ಕೊಂಡಿದ್ವಿ, ಅದಾಗಿದೆ ಸರ್. ಇದು ಎರಡನೇ ವಾರ ಬರ್ತಾ ಇರೋದು, ಎರಡನೇ ಸರಿ.
ಏನಂತಂದ್ರೆ ನೀವು
ನಾವು ಒಂದು ಜಾಗ ತೊಗೊಬೇಕು ಅನ್ಕೊಂಡಿದ್ವಿ, ಅದಾಗಿದೆ.
ಅಂದರೆ ಬಂದಿದ್ದು ಎರಡೇ ವಾರದಲ್ಲಿ ನಿಮಗೆ?
ಅಲ್ಲ, ಫಸ್ಟ್ ಟೈಮ್ ಬಂದಿದ್ದಷ್ಟೇ ಇದು. ಇವಾಗ ನೆಕ್ಸ್ಟ್ ಇನ್ನೊಂದು ಇವಾಗ ಬಂದಿದ್ದೀವಿ ಅಷ್ಟೇ.
ಒಂದೇ ವಾರದಲ್ಲಿ ನಿಮಗೆ ಬಂದಿದೆ.
ಹಾಂ,
ಎಲ್ಲಿಂದ ಬರ್ತಾ ಇರೋದು?
ನಾವು ಹೊಸ ರೋಡಿಂದ, ಹಾಂ, ಎಲೆಕ್ಟ್ರಾನಿಕ್ ಸಿಟಿ ನಿಯರ್.
ಸರಿ. ಅದೇ ನಿಮ್ಮ ದೇವಸ್ಥಾನ ಬಗ್ಗೆ ಹೆಂಗೆ ಗೊತ್ತಾಯಿತು?
ಯೂಟ್ಯೂಬಲ್ಲಿ ನಮ್ಮ ತಾಯಿಯವರು ನೋಡಿ ಗೊತ್ತ ಕಂಡಿಡಿದು ಬಂದಿದ್ದು ಇಲ್ಲಿಗೆ.
ಮತ್ತು ದೇವಸ್ಥಾನ ನೋಡ್ತಾ ಇದ್ರೆ ನಿಮಗೆ ಏನು ಅನಿಸ್ತಾ ಇದೆ?
ಇಲ್ಲ, ತುಂಬ ಶಕ್ತಿ ಇದೆ, ಪವರ್ಫುಲ್ ಇದೆ ಇದು. ಏನು ಅನ್ಕೊಂಡ್ರು ಆಗುತ್ತೆ, ಆ ನಂಬಿಕೆ ಅಂತೂ ಇದೆ.
ಮತ್ತು ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ನೀವು?
ಅದೇ ಬಂದು ಎಲ್ಲ ಒಳ್ಳೆ ಮನಸ್ಸಿಂದ ಬೇಡ್ಕೊಂಡ್ರೆ ಪಕ್ಕ ಹಾಗೆ ಆಗುತ್ತೆ ಅಂತ ನನ್ನ ಇದು.
ನಮಸ್ಕಾರ ಸರ್.
ಸರ್, ಎಲ್ಲಿಂದ ಬರ್ತಾ ಇರೋದು?
ನಾವು ಬೆಂಗಳೂರು ಜಾಲಹಳ್ಳಿ ಕ್ರಾಸಿಂದ.
ಸರ್, ನಿಮ್ಮ ಹೆಸರು?
ಮುನಿರಾಜು ಅಂತೇಳಿ.
ಮುನಿರಾಜು.
ಹಾಂ.
ಸರ್, ನಿಮಗೆ ದೇವಸ್ಥಾನ ಬಗ್ಗೆ ಹೆಂಗೆ ಗೊತ್ತಾಯಿತು?
ಸರ್, ನಮಗೆ ಯೂಟ್ಯೂಬಲ್ಲಿ ನೋಡಿದ್ವಿ, ಯೂಟ್ಯೂಬಲ್ಲಿ ನೋಡಿಕೊಂಡು ಬಂದಿದ್ವಿ. ಇದು ಎರಡನೇ ವಾರ ಬರ್ತಾಯಿರೋದು.
ಸರ್, ಮತ್ತೆ ನಿಮ್ಮ ಕನಸಲ್ಲಿ ಅಮ್ಮ ಬಂದಿದ್ರಂತೆ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹಾಂ, ಇದೇನು ಒಂದು ಎರಡು ತಿಂಗಳು ಮೊದಲು ನಮಗೆ ಒಂದು ಸ್ವಲ್ಪ ಈ ದೇವರು, ಮೆರವಣಿಗೆ ದೇವರು ಒಂದು ಸ್ವಲ್ಪ ಕಾಣಿಸ್ಕೊಂತು. ಹಂಗಾಗಿ ನಾವು ಮನೆಯಲ್ಲಿ ಹೇಳ್ತಾ ಇದ್ವಿ ಹೋಗ್ಬೇಕು ಹೋಗ್ಬೇಕು ಅಂತ, ಹಾಗೇ ಇರಲಿಲ್ಲ. ಅದು ಹೋದ ಶುಕ್ರವಾರ ಟೈಮ್ ಸೇರ್ತು, ಹಂಗಾಗಿ ಬಂದಿದ್ವಿ.
ಸರ್, ಈಗ ದೇವಸ್ಥಾನ ನೋಡಿದ್ಮೇಲೆ ನಿಮ್ಗೆ ಏನು ಅನಿಸ್ತಾ ಇದೆ ಸರ್ ಈಗ?
ನಮಗೆ ಒಂದು ಸ್ವಲ್ಪ ಏನೋ ಒಂಥರ ಎನರ್ಜಿ ಇದಾಗಿದೆ. ಒಂದು ಸ್ವಲ್ಪ ನಾವು ಇಲ್ಲಿ ಬರೋದಕ್ಕೆ ಕಾರಣ ನಮ್ಗೊಂದು ಸ್ವಲ್ಪ ಅಮೌಂಟೆಲ್ಲ ಬರೋದು ಒಂದು ಸ್ವಲ್ಪ ಟೈಟ್ ಆಗಿಬಿಟ್ಟಿದೆ. ಅವರು ಫೋನು ರಿಸೀವ್ ಮಾಡ್ತಾ ಇಲ್ಲ, ಅಮೌಂಟ್ ಬರೋದು ಬರ್ತಾ ಇಲ್ಲ. ಹಂಗಾಗಿ ದೇವ್ರ ಹತ್ರ ಸಂಕಲ್ಪ ಮಾಡಿಕೊಂಡು ಬಂದಿದ್ವಿ. ಬಂದು ಇಲ್ಲಿ ಹೋದ್ಮೇಲೆ ಒಂದು ಸ್ವಲ್ಪ ವ್ಯವಹಾರದಲ್ಲೆಲ್ಲನೂ ಒಂದು ಸ್ವಲ್ಪ ಗ್ರೋತ್ ಆಗಿದೆ.
ಇದು ಎಷ್ಟನೇ ವಾರ ಸರ್ ಈಗ?
ಇದು ಎರಡನೇ ವಾರ ನಮಗೆ. ಹಾಂ, ಇದು ಎರಡನೇ ವಾರ.
ಸರ್, ಫಸ್ಟ್ನೇ
ಒಂದು ಸ್ವಲ್ಪ ಇದಾಗಿದೆ. ಫಸ್ಟ್ನೇ ವಾರ ಬಂದು ಹೋದ್ಮೇಲಿಂದ ಒಂದು ಸ್ವಲ್ಪ ಇದು ಬಿಸ್ನೆಸ್ಸಲ್ಲಿ ಅದರಲ್ಲಿ ಒಂದು ಸ್ವಲ್ಪ ಗ್ರೋತ್ ಆಗಿದೆ.